ಮಿಮಿ ಮತ್ತು ಮಿಡ್ನೈಟ್ ಎಕ್ಲಿಪ್ಸ್ ಟೀಮ್ ಹಾಡು. ಕತ್ತಲಾದ ಆಕಾಶದಲ್ಲಿ ಚಂದ್ರನು ಏರುವನು. ಪೂರ್ವಾಹ್ನ ಘೋಷಣೆ ಮಾಡುತ್ತದೆ ಒಂದು ಮರೆತಾದ ಪ್ರಪಂಚ. ಮಿಮಿ ಅವಳೇನು ಜ್ಞಾನದೊಂದಿಗೆ ಎದುರಿಸಬೇಕಾದವಳು, ಕಾಡನ್ನು ರಕ್ಷಿಸಲು ಮತ್ತು ಅದನ್ನು ತನ್ನದಾಗಿಸಲು. ನಕ್ಷತ್ರಗಳು ಹಾರಿ ಹೋಗಿವೆ, ನಡುಮೈಯು ಹೆಚ್ಚು ಆಗುತ್ತಿದೆ. ಮಿಮಿ ಪುಸ್ತಕವನ್ನು ಓದುತ್ತಿದ್ದಾಳೆ, ಆ ಕರೆದ ತುಳುಕುವ ಶಬ್ದವನ್ನು ಕೇಳುತ್ತಾಳೆ. ಒಂದು ಪ್ರಾಚೀನ ಎಚ್ಚರಿಕೆ, ಶಾಪದ ನೆರೆ ಮೇಲೆ. ಮಿಡ್ನೈಟ್ ಎಕ್ಲಿಪ್ಸ್ ಅವಳನ್ನು ಭಯಭೀತಗೆ ಮಾಡುತ್ತದೆ. ಮಿಮಿ ಮಿಮಿ ಧೈರ್ಯವಂತಿ ಮತ್ತು ಬೆಳಕಾದವಳು. ಅವಳು ಕತ್ತಲೆಯೊಂದಿಗೆ ಹೋರಾಡಲಿದ್ದಾಳೆ ಮತ್ತು ರಾತ್ರಿ ಮುಂದೆ ಹೋಗಲಿದ್ದಾಳೆ. ಮಾಯಾಜಾಲ ಹತ್ತಿಯಲ್ಲಿರುವಾಗ ಅವಳು ಹತ್ತಿರ ಹಾರುವಳು. ಮಿಮಿ ಎದ್ದು ಹಾರುವಳು ಮತ್ತು ಎಲ್ಲವನ್ನೂ ಗೆಲ್ಲುವಳು. ಕಾಡಿನೊಳಗೆ ಆಕಾಂಕ್ಷೆಯ ತಂತುಗಳಲ್ಲಿ ಮಿಮಿ ಮುಂದುವರಿಯುತ್ತದೆ. ನಿದ್ರೆ ಮಾಡಲು ಸಮಯವಿಲ್ಲ. ಊರಗಳು ನೋಡುತ್ತಿರುವವು, ಪ್ರಾಣಿಗಳು ಪ್ರಕಟವಾಗುತ್ತಿವೆ, ಆದರೆ ಮಿಮಿಯ ಬೆಳಕು ಸ್ಪಷ್ಟ ಮತ್ತು ಪ್ರಭಾವಿಯಾಗಿದೆ. ಮಿಮಿ ಮಿಮಿ ಧೈರ್ಯವಂತಿ ಮತ್ತು ಬೆಳಕಾದವಳು. ಅವಳು ಕತ್ತಲೆಯೊಂದಿಗೆ ಹೋರಾಡಲಿದ್ದಾಳೆ ಮತ್ತು ರಾತ್ರಿ ಮುಂದೆ ಹೋಗಲಿದ್ದಾಳೆ. ಮಾಯಾಜಾಲ ಹತ್ತಿಯಲ್ಲಿರುವಾಗ ಅವಳು ಹತ್ತಿರ ಹಾರುವಳು. ಮಿಮಿ ಎದ್ದು ಹಾರುವಳು ಮತ್ತು ಎಲ್ಲವನ್ನೂ ಗೆಲ್ಲುವಳು. ಕಾಲದ ನದಿಯನ್ನು ಮಿಮಿ ದಾಟಬೇಕಾಗಿದೆ, ಭವಿಷ್ಯದಿಂದ ಸಾಕ್ಷಾತ್ಕಾರಗಳನ್ನು ಮತ್ತು ಎಷ್ಟು ತೆಪ್ಪು ಹೋಗಬಹುದು ಎಂಬುದನ್ನು. ನದಿಗೆ ಭಾರಿ ಹರಿವಿದೆ, ಆದರೆ ಅವಳ ಮಾಯಾಜಾಲ ಸತ್ಯವಾಗಿದೆ. ಹಠ ಮತ್ತು ಧೈರ್ಯದಿಂದ ಅವಳು ದಾಟಲಿ.